ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಎಸ್ ಎ ಒನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತರಗತಿ ಆರನೇ ತರಗತಿ ವಿಷಯ ಸಮಾಜ ವಿಜ್ಞಾನ ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದು, ಸೂಕ್ತ ಪದಗಳಿಂದ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಒಂದನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮೊದಲ ಸಿಮೆಂಟ್ ಕಾರ್ಖಾನೆಯು ಡ್ಯಾಶ್ ಅಲ್ಲಿ ಸ್ಥಾಪನೆಗೊಂಡಿತು. ಉತ್ತರ ಭದ್ರಾವತಿ. ಎರಡನೇ ಪ್ರಶ್ನೆ, ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎನ್ನುತ್ತಾರೆ. ಉತ್ತರ ಪ್ರಾಗೈತಿಹಾಸ ಪ್ರಾಗೈತಿಹಾಸಿಕ ಕಾಲ ಎಂದು ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ಸಂವಿಧಾನ ದಿನವನ್ನು ಆಚರಿಸುವ ದಿನಾಂಕ ಡ್ಯಾಶ್. ಉತ್ತರ ನವೆಂಬರ್ ಇಪ್ಪತ್ತಾರನ ಸಂವಿಧಾನ ದಿನ ಎಂದು ಆಚರಣೆ ಮಾಡುತ್ತೇವೆ. ನಾಲ್ಕನೇ ಪ್ರಶ್ನೆ, ಹಿಮಾಲಯ ಪರ್ವತ ಡ್ಯಾಶ್ ವಿಧದ ಪರ್ವತಕ್ಕೆ ಉದಾಹರಣೆಯಾಗಿದೆ. ಉತ್ತರ ಮಡಿಕೆ ಪರ್ವತಗಳು. ಮೇನ್ ಕ್ವಶನ್ ನಂಬರ್ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರೆಯಿರಿ. ನಾಲ್ಕು ಪ್ರಶ್ನೆಗಳು ಒಂದು ಅಂಕದ ಪ್ರಶ್ನೆಗಳು. ಐದನೇ ಪ್ರಶ್ನೆ, ಕದಂಬರ ರಾಜಧಾನಿ ಡ್ಯಾಶ್. ಉತ್ತರ ಕದಂಬರ ರಾಜಧಾನಿ ಆಪ್ಷನ್ ಸಿ ಬನವಾಸಿ. ಆರನೇ ಪ್ರಶ್ನೆ, ಮೈಸೂರಿನಲ್ಲಿ ಡ್ಯಾಶ್ ಉತ್ಸವವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನಪ್ರಿಯ ಉತ್ಸವವಾಗಿದೆ. ಉತ್ತರ ಆಪ್ಷನ್ ಎ ದಸರಾ. ಏಳನೇ ಪ್ರಶ್ನೆ, ನದಿ ಮತ್ತು ಸರೋವರಗಳ ನಡುವಿನ ದ್ವೀಪಗಳಿಗೆ ಹೀಗೆಂದು ಕರೆಯುತ್ತಾರೆ. ಉತ್ತರ ಆಪ್ಷನ್ ಸಿ ನಡುಗಡ್ಡೆ. ಎಂಟನೇ ಪ್ರಶ್ನೆ, ಆಕ ನಕಾಶೆಗಳಲ್ಲಿ ಗಡಿರೇಖೆಗಳನ್ನು ಈ ಬಣ್ಣದಿಂದ ಗುರುತಿಸಲಾಗುತ್ತದೆ. ಉತ್ತರ ಆಪ್ಷನ್ ಡಿ ಕಪ್ಪು ಬಣ್ಣ. ನೆಕ್ಸ್ಟ್ ಮೇನ್ ಕ್ವಶನ್ ನಂಬರ್ ಮೂರರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಮಾನವರು ಬಳಸಿದ ಜನಪದ ಗೀತೆ, ಕಥೆ, ಲಾವಣ್ಯ ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಒಳಗೊಂಡಿರುವ ಸಾಹಿತ್ಯ ಯಾವುದು? ಉತ್ತರ ಮೌಖಿಕ ಸಾಹಿತ್ಯ. ಹತ್ತನೇ ಪ್ರಶ್ನೆ, ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಎಲ್ಲಿ ನೀಡಿದನು? ಉತ್ತರ ಸಾರನಾಥ.
ಹನ್ನೊಂದನೇ ಪ್ರಶ್ನೆ, ಸಂಸತ್ತಿನಲ್ಲಿರುವ ಸದನಗಳು ಯಾವುವು? ಉತ್ತರ, ಲೋಕಸಭೆ ಮತ್ತು ರಾಜ್ಯಸಭೆ. ಹನ್ನೆರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ವಿಶಾಲವಾದ ಮರುಭೂಮಿ ಯಾವುದು? ಉತ್ತರ, ಸಹರಾ ಮರುಭೂಮಿ. ಮೇನ್ ಕ್ವಶನ್ ನಂಬರ್ ನಾಲ್ಕು, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಹತ್ತು ಪ್ರಶ್ನೆಗಳಿದಾವೆ, ಎರಡು ಅಂಕದ ಪ್ರಶ್ನೆಗಳು, ಹತ್ತೆರಡಲೆ ಇಪ್ಪತ್ತು. ಹದಿಮೂರನೇ ಪ್ರಶ್ನೆ, ವೇದಗಳ ಕಾಲದ ಆಶ್ರಮಗಳು ಯಾವುವು? ಉತ್ತರ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸಾಶ್ರಮ. ಹದಿನಾಲ್ಕನೇ ಪ್ರಶ್ನೆ, ನೀವು ವಿಜ್ಞಾನಿಯಾದರೆ ಭಾರತಕ್ಕೆ ಏನು ಕೊಡುಗೆಯಾಗಿ ನೀಡುತ್ತೀರಿ? ಉತ್ತರ, ಜಗತ್ತಿಗೆ ಹೊಸ ಸಂಶೋಧನೆಗಳನ್ನು ಪರಿಚಯಿಸುತ್ತೇನೆ, ದೇಶದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಭಾರತಕ್ಕೆ ಹೊಸ ಆವಿಷ್ಕಾರಗಳನ್ನು ಮಾಡಿ ಶುದ್ಧ ಇಂಧನ, ಉತ್ತಮ ಕೃಷಿ ವಿಧಾನಗಳು ಮತ್ತು ಜನರ ಆರೋಗ್ಯಕ್ಕೆ ಸಹಾಯಕವಾಗುವಂತಹ ತಂತ್ರಜ್ಞಾನಗಳನ್ನು ಕೊಡುಗೆಯಾಗಿ ನೀಡುತ್ತೇನೆ. ಹದಿನೈದನೇ ಪ್ರಶ್ನೆ, ಮೈಸೂರು ಎಂಬ ಹೆಸರು ಬರಲು ಕಾರಣವೇ ಕಾರಣವನ್ನು ತಿಳಿಸಿ. ಉತ್ತರ, ಪುರಾಣ ಕಥೆಯ ಪ್ರಕಾರ ದೇವಿ ಪಾರ್ವತಿಯು ಚಾಮುಂಡೇಶ್ವರಿ ರೂಪ ಧರಿಸಿ ಮಹಿಷಾರನ ಮಹಿಷಾಸುರನನ್ನು ಕೊಂದಳು. ಮಹಿಷಾಸುರನನ್ನು ಕೊಂದ ಸ್ಥಳವೇ ಮಹಿಷನಾಡು ಮೈಸೂರು ಎಂದು ರೂಪಾಂತರ ಹೊಂದಿತು. ಹದಿನಾರನೇ ಪ್ರಶ್ನೆ, ಮಹಾವೀರನ ಬೋಧನೆಗಳನ್ನು ವಿವರಿಸಿ. ಉತ್ತರ, ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದೇ ಇರುವುದು, ಸುಳ್ಳು ಹೇಳದಿರುವುದು, ಅಹಿಂಸೆಯನ್ನು ಪಾಲಿಸುವುದು. ಹದಿನೇಳನೇ ಪ್ರಶ್ನೆ, ಎಲ್ಲೋರಾದ ಕೈ ಕೈಲಾಸ ದೇವಾಲಯ ಮತ್ತು ಎಲಿಫೆಂಟಾದ ಗುಹಾಲಯ ಏಕೆ ಪ್ರಸಿದ್ಧಿ ಪಡೆದಿವೆ? ಉತ್ತರ, ಎಲ್ಲೋರಾದ ಕೈಲಾಸ ದೇವಾಲಯ ನೂರು ಅಡಿ ಬಂಡೆಯನ್ನು ಕೊರೆದು ಮಾಡಿದ ಏಕಶಿಲಾ ಮಂದಿರ. ಎಲಿಫೆಂಟಾ ಗುಹೆ ಮುಂಬೈ ಸಮೀಪದ ದ್ವೀಪ. ಇಲ್ಲಿ ಮೂರು ಮುಖವುಳ್ಳ ಮಹೇಶನ ಮೂರ್ತಿ ವಿಸ್ಮಯಕಾರ ವಿಸ್ಮಯಕರವಾಗಿದೆ.
ಹದಿನೆಂಟನೇ ಪ್ರಶ್ನೆ, ನೀನು ಒಬ್ಬ ವ್ಯಕ್ತಿಯನ್ನು ವಿದೇಶಿಯ ಎಂದು ಹೇಗೆ ಗುರುತಿಸುತ್ತೀಯ? ಉತ್ತರ, ಒಬ್ಬ ವ್ಯಕ್ತಿಯ ಮುಖ ಚರ್ ಚಹರೆ, ಮೈಕಟ್ಟು, ಉಡುಗೆ ತೊಡುಗೆ, ಭಾಷೆ ಎಲ್ಲವೂ ಭಿನ್ನವಾಗಿ ಕಾಣುತ್ತಿದ್ದರೆ ಆತನನ್ನು ವಿದೇಶಿಯ ಎಂದು ಗುರುತಿಸಲಾಗುತ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ನೀನು ಭಾರತೀಯ ಪೌರನೇ ಹೇಗೆ? ಉತ್ತರ, ಹೌದು, ನಾನು ಭಾರತೀಯ ಪೌರ. ಹೇಗೆಂದರೆ ನಮ್ಮ ತಾತ ಮುತ್ತಾತ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದವರು, ಇಲ್ಲಿಯ ಶಾಶ್ವತ ನಿವಾಸಿಗಳು. ನಾನು ಭಾರತದಲ್ಲಿ ಹುಟ್ಟಿ ಇಲ್ಲಿ ಬದುಕಿ ದೇಶದ ಕಾನೂನುಗಳನ್ನು ಪಾಲಿಸಿ ಕರ್ತವ್ಯಗಳನ್ನು ನಿಭಾಯಿಸುವುದರಿಂದ ನಾನು ಭಾರತೀಯ ಪೌರನು. ಇಪ್ಪತ್ತನೇ ಪ್ರಶ್ನೆ, ಪ್ರಭಾ ಪ್ರಜಾಪ್ರಭುತ್ವ ಸರ್ಕಾರವನ್ನು ಪ್ರಜೆಗಳ ಸರ್ಕಾರವೆಂದು ಏಕೆ ಕರೆಯುತ್ತಾರೆ? ಉತ್ತರ, ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಜನ ಬೆಂಬಲದಿಂದ ಪ್ರಜೆಗಳೇ ಪ್ರಭುಗಳಾಗಿ ಆಡಳಿತವನ್ನು ನಡೆಸುತ್ತಾರೆ ಹಾಗೂ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ಸ್ವಾತಂತ್ರ್ಯವನ್ನು ಹೊಂದಿರುತ್ತಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ಮೂಲಭೂತ ಹಕ್ಕುಗಳು ಹೇಗೆ ವಿಶೇಷವಾಗಿವೆ? ಉತ್ತರ, ಸಂವಿಧಾನವು ಪೌರರಿಗೆ ನೀಡಿರುವ ಆರು ಮೂಲಭೂತ ಹಕ್ಕುಗಳನ್ನು ಮೊಟಕುಗೊಳಿಸುವ ಯಾವುದೇ ಶಾಸನವನ್ನಾಗಲಿ, ನಿಯಮಗಳನ್ನಾಗಲಿ, ಉಪಕ್ರಮ ಕೈಗೊಳ್ಳುವುದನ್ನಾಗಲಿ ಯಾವುದೇ ರಾಜ್ಯವು ಮಾಡುವಂತಿಲ್ಲ ಹಾಗೂ ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾದಾಗ ಅವುಗಳನ್ನು ರಕ್ಷಿಸುವ ಅಧಿಕಾರ ನ್ಯಾಯಾಂಗಕ್ಕಿದೆ. ಆದ್ದರಿಂದ ಮೂಲಭೂತ ಹಕ್ಕುಗಳು ವಿಶೇಷವಾಗಿವೆ. ಇಪ್ಪತ್ತೆರಡನೇ ಪ್ರಶ್ನೆ, ನಕಾಶೆ ಓದುವ ಕೌಶಲ್ಯವನ್ನು ಬೆಳೆಸಿಕೊಳ್ಳಲು ನೀನು ಯಾವ ಸಾಮಾನ್ಯ ನಿರ್ದೇಶನಗಳನ್ನು ಹೊಂದಿರಬೇಕು? ಉತ್ತರ, ಸ್ಥಳ ಗುರುತಿಸುವಿಕೆ. ಸ್ಥಳಗಳನ್ನು ತಿಳಿಯಲು ನಾವು ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಅರಿತಿರಬೇಕು. ದಿಕ್ಕು ಗುರುತಿಸುವಿಕೆ, ಸ್ಥಳಗಳ ನಡುವಿನ ಅಂತರ ಗುರುತಿಸುವಿಕೆ, ಈ ಎಲ್ಲ ಸಾಮಾನ್ಯ ನಿರ್ದೇಶನಗಳನ್ನು ಹೊಂದಿರಬೇಕು. ನಕ್ಷೆ ಓದುವುದರಲ್ಲಿಯೂ ವಿವಿಧ ಬಣ್ಣಗಳು, ರೇಖೆಗಳು ಮತ್ತು ಚಿಹ್ನೆಗಳ ಬಗ್ಗೆಯೂ ತಿಳಿದಿರಬೇಕು. ಮೇನ್ ಕ್ವಶನ್ ನಂಬರ್ ಐದು, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ, ನಾಲ್ಕು ಅಂಕದ ಪ್ರಶ್ನೆಗಳು, ಎರಡು ನಾಲ್ಕಲೆ ಎಂಟು ಅಂಕಗಳು. ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನು ನೋಡೋಣ. ಅಮೋಘ ವರ್ಷ ನೃಪತುಂಗನು ಓರ್ವ ಗಣ್ಯ ಸಾಮ್ರಾಟನಾಗಿದ್ದಾನೆ, ಸಮರ್ಥಿಸಿ.
ಉತ್ತರ, ಈತ ರಾಜನಾದಾಗ ಕೇವಲ ಹದಿನಾಲ್ಕು ವರ್ಷವಿತ್ತು. ಅರವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ಈತ ಸ್ವತಃ ವಿದ್ವಾಂಸನಾಗಿದ್ದನು. ಪ್ರಜೆಗಳ ಯೋಗಕ್ಷೇಮ ನೋಡಿಕೊಂಡನು. ಜಗತ್ತಿಗೆ ನಾಲ್ಕು ವಿಶಾಲ ಸಾಮ್ರಾಜ್ಯಗಳಲ್ಲಿ ಈತನ ರಾಜ್ಯವು ಒಂದು ಎಂಬುದಾಗಿ ಸುಲೈಮಾನ್ ಬಣ್ಣಿಸಿದ್ದಾನೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಾರತದ ನಕ್ಷೆ ಬರೆದು ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ವಡೋದರ, ದೆಹಲಿ, ಬಿಹಾರ, ಚೆನ್ನೈ. ಉತ್ತರ ದೆಹಲಿ, ವಡೋದರ, ಬಿಹಾರ ಹಾಗೆಯೇ ಚೆನ್ನೈ. ಧನ್ಯವಾದಗಳು.